ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. ನಮ್ಮ ರಾಜ್ಯದ ಎಲ್ಲ ರೈತರು ಜುಲೈ ಮೂವತ್ತೊಂದರೊಳಗೆ ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕಾಗಿದೆ. ಇಲ್ಲವಾದಲ್ಲಿ ನಿಮಗೆ ಸರ್ಕಾರದಿಂದ ಸಿಗುವ ಯಾವ ಸೌಲಭ್ಯವೂ ಸಿಗುವುದಿಲ್ಲ. ಹೌದು, ರೈತರು ಈ ಒಂದು ಕೆಲಸವನ್ನ ಮಾಡುವುದು ಅನಿವಾರ್ಯವಾಗಿದೆ. ರಾಜ್ಯದಲ್ಲಿರುವ ಎಲ್ಲ ರೈತರು ತಮ್ಮ ಜಮೀನು ಯಾರ ಹೆಸರಿನಲ್ಲಿದೆ ಅಂತಹ ಎಲ್ಲ ರೈತರು ಈ ಕೆಲಸವನ್ನ ತಪ್ಪದೆ ಜುಲೈ ಮೂವತ್ತೊಂದರೊಳಗೆ ಮಾಡಲೇಬೇಕು. ಸರ್ಕಾರವು ಈ ಬಗ್ಗೆ ರೈತರಿಗೆ ಸೂಚನೆಯನ್ನ ನೀಡಿದೆ. ಹಾಗಾದರೆ ಬನ್ನಿ, ನೀವು ಸಹ ರೈತರಾಗಿದ್ದರೆ, ರೈತರ ಮಕ್ಕಳಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ರೈತ ಬಾಂಧವರೇ, ಜಮೀನಿನ ಪಹಣಿಯಲ್ಲಿ ಹೆಸರು ಇರುವ ಎಲ್ಲಾ ಮಾಲೀಕರು ಇದೇ ತಿಂಗಳು ಜುಲೈ ಮೂವತ್ತೊಂದರೊಳಗೆ ಈ ಒಂದು ಕೆಲಸವನ್ನ ಮರೆಯದೆ ಮಾಡಬೇಕು. ಇಲ್ಲವಾದರೆ ನಿಮಗೆ ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳು ಬಂದ್ ಆಗಲಿವೆ. ಬೆಳೆ ಪರಿಹಾರ ಹಣ, ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ, ಸಬ್ಸಿಡಿ ಯೋಜನೆಗಳ ಹಣ, ಬರ ಪರಿಹಾರ ಹಣ, ಸಬ್ಸಿಡಿ ದರದಲ್ಲಿ ಸಿಗುವ ಬೀಜ, ಗೊಬ್ಬರ ಮತ್ತು ಕೃಷಿ ಉಪಕರಣಗಳ ಸೌಲಭ್ಯ ಹಾಗೂ ಉಚಿತ ಬೋರ್ವೆಲ್, ಬಡ್ಡಿ ರಹಿತ ಸಾಲ ಸೌಲಭ್ಯ ಸೇರಿದಂತೆ ಸರ್ಕಾರದ ಯೋಜನೆಗಳ ಲಾಭ ನಿಮಗೆ ಸಿಗುವುದಿಲ್ಲ. ಈ ಒಂದು ಕೆಲಸವನ್ನು ರೈತರು ಮಾಡದಿದ್ದರೆ ಅಂತಹ ರೈತನಿಗೆ ಸರ್ಕಾರದ ಯೋಜನೆಗಳ ಲಾಭವನ್ನ ತಡೆ ಹಿಡಿಯಲಾಗುವುದು ಎಂದು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಹೀಗಾಗಿ ನಿಮ್ಮ ಹೆಸರಿನಲ್ಲಿ ಪಹಣಿ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರ ಹೆಸರಿನಲ್ಲಾದರೂ ಜಮೀನಿನ ಪಹಣಿ ಇದ್ದರೆ ತಪ್ಪದೆ ಈ ಕೆಲಸ ಮಾಡಿ. ಆ ಕೆಲಸ ಯಾವುದು ಎಂಬುದನ್ನು ತಿಳಿಯಲು ವಿಡಿಯೋನ ಕೊನೆವರೆಗೂ ನೋಡಿ. ಅಕ್ರಮವಾಗಿ ಜಮೀನು ಮಾರಾಟ ಮಾಡುತ್ತಿದ್ದು ಇದರಿಂದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿರುವಂತಹ ಸಮಸ್ಯೆಯನ್ನ ಮನಗೊಂಡಿರುವಂತಹ ರಾಜ್ಯ ಸರ್ಕಾರವು ಈ ಅಕ್ರಮ ಜಮೀನು ಮಾರಾಟವನ್ನು ತಡೆಯಲು ಮತ್ತು ಜಮೀನಿನ ಮಾಲಕನ ಆಧಾರ್ ಸಂಖ್ಯೆಯನ್ನು ಪಹಣಿಗೆ ಲಿಂಕ್ ಮಾಡುವಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ನಾಲ್ಕು ಕೋಟಿಗೂ ಹೆಚ್ಚು ರೈತರು ಜಮೀನಿನ ಮಾಲೀಕರಿದ್ದಾರೆ. ಈ ಮಾಲೀಕರ ಹೆಸರಿನಲ್ಲಿ ಆರ್ ಟಿ ಸಿಗಳಿವೆ. ಇದರಲ್ಲಿ ಒಂದು ಪಾಯಿಂಟ್ ಒಂಬತ್ತೆರಡು ಕೋಟಿ ಆರ್ ಟಿ ಸಿ ಮಾಲಕರನ್ನ ಸಂಪರ್ಕಿಸಿ ಇವರಲ್ಲಿ ಒಂದು ಪಾಯಿಂಟ್ ಎರಡು ಸೊನ್ನೆ ರೈತರ ಪಹಣಿಗೆ ಒ ಟಿ ಪಿ ಆಧಾರಿತ ಆಧಾರ್ ಸಂಖ್ಯೆಯನ್ನು ಅಂದರೆ ಇ ಕೆ ವೈ ಸಿಯನ್ನ ಲಿಂಕ್ ಮಾಡಲಾಗಿದೆ. ಸರ್ಕಾರವು ಇದೇ ತಿಂಗಳಿನಲ್ಲಿ ಶೇಕಡ ತೊಂಬತ್ತರಷ್ಟು ಆಧಾರ್ ಸೀಡಿಂಗ್ ಪ್ರಗತಿ ಸಾಧಿಸಬೇಕಾಗಿದೆ. ಆರ್ ಟಿ ಸಿಗೆ ಆಧಾರ್ ಸಂಖ್ಯೆಯನ್ನು ಲಿಂಕ್ ಮಾಡುವುದರ ಮೂಲಕ ಅಕ್ರಮ ಜಮೀನು ಮಾರಾಟವನ್ನು ತಡೆಯಲು ಸರ್ಕಾರ ಮುಂದಾಗಿದೆ. ಇಷ್ಟೇ ಅಲ್ಲದೆ ಅರ್ಹ ರೈತರಿಗೆ ಸರಿಯಾದ ಪರಿಹಾರ ಹಣ, ಸಬ್ಸಿಡಿ ಹಣವನ್ನು ತಲುಪಿಸಲು ಆಧಾರ್ ಸೀಡಿಂಗ್ ಸಹಾಯ ಮಾಡಲಿದೆ.
ಸರ್ಕಾರದ ಬೊಕ್ಕಸಕ್ಕಾಗುವ ನಷ್ಟವನ್ನ ತಡೆ ಹಿಡಿಯಲಿದೆ. ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಇನ್ಪುಟ್ ಸಬ್ಸಿಡಿ ನೀಡಲು ಇದು ಸಹಾಯ ಮಾಡಲಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಆರ್ ಟಿ ಸಿಗೆ, ಅಂದರೆ ಪಹಣಿಗೆ ಆಧಾರ್ ಸಂಖ್ಯೆಯನ್ನ ಸೀಡಿಂಗ್ ಮಾಡಿಸಲು ತಿಳಿಸಲಾಗಿದೆ. ರೈತರು ಇದೇ ತಿಂಗಳು ಜುಲೈ ಮೂವತ್ತೊಂದರೊಳಗಾಗಿ ಕಾರ್ಯವನ್ನ ಮಾಡಿ ಮುಗಿಸಲು ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೂ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.